Varthur Santhosh ಅವರ ಮನೆಗೆ ಓಡೋಡಿ ಬರ್ತಾರೆ ನೀತು. ಸೊ ನೀತು ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಲ್ವಾ ಯಾರು ಅಂತ. ಬಿಗ್ ಬಾಸ್ ಮೂಲಕ ಸೆನ್ಸೇಷನ್ ಆಗಿದ್ದಂತ ನೀತು ವನಜಾಕ್ಷಿ. ಎಸ್ ಹೌದು, ಅವರು ಬಿಗ್ ಬಾಸ್ ಮನೆಯಿಂದ ತುಂಬಾನೇ ಒಳ್ಳೊಳ್ಳೆ ಕಲ್ತ್ಕೊಂಡಿದ್ದಾರೆ, ಅಂದ್ರೆ ಒಳ್ಳೊಳ್ಳೆ ಅಭ್ಯಾಸ ಕಲ್ತ್ಕೊಂಡಿದ್ದಾರೆ. ಜೊತೆಗೆ ಆಚೆ ಬಂದ ಮೇಲೂ ಕೂಡ ಒಳ್ಳೊಳ್ಳೆ ಫ್ರೆಂಡ್ಶಿಪ್ ಅನ್ನು ಕೂಡ ಮಾಡಿದ್ದಾರೆ. ಅದುವೇ ವರ್ತೂರ್ ಅವರಂತ ಒಳ್ಳೆ ಫ್ರೆಂಡ್ಶಿಪ್ ಮಾಡಿದ್ದಾರೆ. ಇದೀಗ ಹುಟ್ಟುಹಬ್ಬ ಇರುವಂತ ಕಾರಣ ನೀತು ಅವರು ಹುಟ್ಟುಹಬ್ಬಕ್ಕೆ ಹಾಜರಾಗ್ತಾರೆ, ಅದ್ಭುತ ಗಿಫ್ಟ್ ಅನ್ನು ಕೊಡ್ತಾರೆ. ಅದುವೇ ಒಂದು ಹೂಗುಚ್ಛ ಜೊತೆಗೆ ಅದ್ಭುತವಾದಂಥ ಹೂವಿನ ಗಿಡವನ್ನು ಕೂಡ ಕೊಡ್ತಾರೆ. ಅದನ್ನ ವರ್ತೂರ್ ಅವರು ಕೂಡ ಸೇಫ್ ಆಗಿ ನೆಡ್ತಾರೆ. ಅದನ್ನ ಒಂದು ಒಳ್ಳೆ ರೀತಿಯಲ್ಲೂ ಕೂಡ ಒಂದು ಗಿಡವನ್ನಾಗಿ ಮಾಡ್ತಾರೆ, ದೊಡ್ಡ ಗಿಡವನ್ನಾಗಿ ಮಾಡ್ತಾರೆ. ವರ್ತೂರ್ ಅವರು ಕೂಡ ಫುಲ್ ಖುಷಿ ಪಡ್ತಾರೆ, ಒಟ್ಟಿಗೆ ಡ್ಯಾನ್ಸ್ ಮಾಡ್ತಾರೆ. ನೀತು ಮತ್ತೆ ಅವಿನಾಶ್ ಅವರು ಮನೆಗೆ ಬಂದಿರ್ತಾರೆ, ಅದ್ಭುತ ಊಟವನ್ನು ಕೂಡ ಸವಿತಾರೆ. ಬಂದಂತ ಅಭಿಮಾನಿಗಳಿಗೆ, ಇದ್ದಂತ ಅಭಿಮಾನಿಗಳಿಗೆಲ್ಲ ಒಂದೊಳ್ಳೆ ಊಟವನ್ನು ಕೂಡ ಹಾಕ್ಸಿದ್ದಾರೆ. Varthur Santhosh ಬಹಳಷ್ಟು ರೀತಿಯಲ್ಲಿ ಖುಷಿ ಪಟ್ಟಿದ್ದಾರೆ. ಸಂಭ್ರಮಾಚರಣೆ, ದೊಡ್ಡ ಸಂಭ್ರಮ ಸಡಗರ, ಹುಟ್ಟುಹಬ್ಬ ಅಂದ್ರೆ ಅಂತ ಕೇಳಬೇಕಾ, ಸಿಕ್ಕಾಪಟ್ಟೆ ಜನಸಾಗರ ಎಲ್ಲವೂ ಕೂಡ ಸೇರಿದ್ರು. Varthur Santhosh ಅವರು ಬಂದವರನ್ನೆಲ್ಲರೂ ಕೂಡ ತುಂಬಾನೇ ಪ್ರೀತಿಯಿಂದ ಮಾತನಾಡಿಸ್ತಾರೆ, ವಿಶೇಷನೂ ಕೂಡ ತುಂಬಾ ಜನ ತಿಳಿಸ್ತಾರೆ. ನೀತು ಅವರನ್ನು ಕೂಡ ಹಗ್ ಮಾಡಿ ತುಂಬಾನೇ ಖುಷಿ ಆಯ್ತು ಬಂದಿರೋದಕ್ಕೆ ಅಂತ ಕೂಡ ತಿಳಿಸ್ತಾರೆ. ನೀತು ಅವರು ಕೂಡ ಅಷ್ಟೇ ಅದ್ಭುತವಾದಂಥ ವ್ಯಕ್ತಿ ವರ್ತೂರ್. ಇಂಥ ಒಂದು ಫ್ರೆಂಡ್ಶಿಪ್ ಪಡೆಯೋಕೆ ನಾನು ಕೂಡ ಅದೃಷ್ಟ ಮಾಡಿದ್ದೇನೆ, ಒಳ್ಳೆ ವ್ಯಕ್ತಿ ನನಗೆ ಸಿಕ್ಕಿದ್ದಾರೆ ಅಂತ ಕೂಡ ನೀತು ತುಂಬಾನೇ ಖುಷಿಯಿಂದ ತಿಳಿಸ್ತಾರೆ. ಅದೇ ರೀತಿ ಅವಿನಾಶ್ ಅವರು ಕೂಡ ಅಷ್ಟೇ, ಅವರು ಒಳ್ಳೇದಾಗ್ಲಿ, ಅವರು ಒಳ್ಳೊಳ್ಳೆ ಕೆಲಸವನ್ನ ಮಾಡ್ತಿದ್ರೆ ಅವರಿಗೆ ಒಳ್ಳೇದ.